ಗುಬ್ಬಿ ಬಾಯಿಲಿ. ಅರೆ, ನಾನು ಈ ಥರ ಯಾರನ್ನು ಕರಿತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಹೇಳ್ತೀನಿ. ನಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಪುಟ್ಟ ಪಾಪು ಇದ್ದರೆ ನಾವು ಅದಕ್ಕೆ ಏನಂತ ಕರಿತೀವಿ? ಗುಬ್ಬಿ ಗುಬ್ಬಿ ಅಂತ ಪ್ರೀತಿಯಿಂದ ಕರಿತೀವಿ ತಾನೆ. ಗುಬ್ಬಿಯ ಬಗೆಗಿನ ನಮಗೆ ಇರುವಂತಹ ಪ್ರೀತಿ ಅಂಥದ್ದು. ಗುಬ್ಬಿ ನಮ್ಮ ಕುಟುಂಬದ ಸದಸ್ಯನಂತೆಯೇ ಆಗಿತ್ತು. ಹಿಂದಿನ ಕಾಲದಲ್ಲಿ ನೀವು ಯಾವುದೇ ಮನೆಗಳಿಗೆ ಹೋದರೂ ಫಸ್ಟ್ ನಿಮ್ಮನ್ನು welcome ಮಾಡ್ತಾ ಇದ್ದದ್ದು ಆ ಮನೆಯ ಸದಸ್ಯರಲ್ಲ, ಬದಲಿಗೆ ಆ ಮನೆಯಂಗಳದಲ್ಲಿ ಗೂಡು ಕಟ್ಟಿದ್ದಂತಹ ಚಿಲಿಪಿಲಿ ಗುಟ್ಟುತ್ತಿದ್ದಂತಹ ಗುಬ್ಬಿಗಳು. ಯಾವುದೇ ಮನೆಗಳಿರಲಿ, ದೇವಸ್ಥಾನಗಳಿರಲಿ, ಪೇಟೆ ಬೀದಿಗಳಿರಲಿ, ಅಂಗಡಿ ಮುಂಗಟ್ಟುಗಳಿರಲಿ, ಗುಬ್ಬಿಯ ಕಲರವ ಚಿವ್ ಚಿವ್ ಸೌಂಡು ಕೇಳ್ತಾನೇ ಇತ್ತು. ಆದರೆ ಎಲ್ಲಿ ಹೋದವು ಆ ಪುಟ್ಟ ಪುಟ್ಟ ಗುಬ್ಬಚ್ಚಿಗಳು ಇಂದು? ಯಾಕಂದರೆ ಈ ಆಧುನಿಕತೆಯಿಂದಾಗಿ ಗುಬ್ಬಿಗಳು ಇಂದು ನಶಿಸಿ ಹೋಗುತ್ತಿವೆ. ಗುಬ್ಬಿಗಳು ನಮಗೀಗ ನೋಡಲೂ ಸಿಗ್ತಾ ಇಲ್ಲ. ಹುಲಿ ಸಿಂಹಗಳ ಥರ ನಮ್ಮ ಮಕ್ಕಳು ಗುಬ್ಬಿಯನ್ನೂ ಸಹ ಫೋಟೋದಲ್ಲಿ ನೋಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ನಶಿಸಿ ಹೋಗುತ್ತಿರುವಂತಹ ಈ ಗುಬ್ಬಚ್ಚಿಗಳಿಗೋಸ್ಕರವೇ ವಿಶ್ವ ಗುಬ್ಬಚ್ಚಿಗಳ ದಿನ ಅನ್ನುವಂತಹ ಒಂದು ದಿನವನ್ನು ಆಚರಿಸುವ ಪರಿಸ್ಥಿತಿ ನಮಗೆ ಬಂದು ಒದಗಿದೆ. ಆ ದಿನದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಮಸ್ಕಾರ, jayasworld YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವಿಶ್ವ ಗುಬ್ಬಚ್ಚಿಗಳ ದಿನವನ್ನು ಪ್ರತಿ ವರ್ಷ ಮಾರ್ಚ್ 20ನೇ ತಾರೀಕಿನಂದು ಆಚರಿಸ್ತಾರೆ. ಈ ದಿನವನ್ನು ಯಾರು ಪ್ರಾರಂಭಿಸಿದರು? ಭಾರತದ ನೇಚರ್ ಫಾರೆವರ್ ಸೊಸೈಟಿ ಅನ್ನುವ NGO ಶುರು ಮಾಡ್ತು. ಇದನ್ನು ಹುಟ್ಟು ಹಾಕಿದವರು ಮೊಹಮ್ಮದ್ ದಿಲ್ವಾರ್ ಅವರು. 2010 ಮಾರ್ಚ್ 20ರಂದು ಮೊಟ್ಟ ಮೊದಲ ಬಾರಿಗೆ ಗುಬ್ಬಚ್ಚಿಗಳ ದಿನವನ್ನು ಈ ಜಗತ್ತಿಗೆ ಮೊಹಮ್ಮದ್ ದಿಲ್ವಾರ್ ಅವರು ಪರಿಚಯಿಸಿದ್ರು. ಫ್ರಾನ್ಸ್ನ ಇಕೋಸಿಸ್ ಆಕ್ಷನ್ ಅನ್ನುವ ಫೌಂಡೇಶನ್ ಮತ್ತು ವಿಶ್ವಾದ್ಯಂತ ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳ ಸಹಯೋಗದೊಂದಿಗೆ ಈ ದಿನವನ್ನು ಆಚರಣೆ ಮಾಡಲಾಗ್ತಾ ಇದೆ. ಮೊಹಮ್ಮದ್ ದಿಲ್ವಾರ್ ಅವರು ಹೇಳ್ತಾರೆ, ನಮ್ಮ ಸುತ್ತಮುತ್ತ ಕಂಡುಬರುವಂತಹ ಈ ಗುಬ್ಬಚ್ಚಿಗಳನ್ನು ಉಳಿಸೋದಕ್ಕೆ ನಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಹುಲಿಯನ್ನು ಉಳಿಸೋದು ದೂರದ ಮಾತು. ಆದ್ದರಿಂದ ಮೊದಲು ನಾವು ಗುಬ್ಬಚ್ಚಿಗಳನ್ನು ಉಳಿಸಬೇಕು, ಆಗ ಮಾತ್ರ ನಾವು ಹುಲಿಗಳನ್ನು ಉಳಿಸೋ ಕನಸನ್ನು ಕಾಣಬಹುದು ಅಂತ. ಈ ದಿನವನ್ನು ಆಚರಿಸುವ ಉದ್ದೇಶ ಏನು ಅಂದರೆ, ಗುಬ್ಬಚ್ಚಿಗಳು ಇವತ್ತು ಅವಸಾನದ ಅಂಚನ್ನು ತಲುಪಿವೆ. ಜೈವಿಕ ವೈವಿಧ್ಯತೆಯನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯ. ಗುಬ್ಬಿಗಳ ತರಹ ಕಣ್ಮರೆಯಾಗುತ್ತಿರುವ ಬೇರೆ ಬೇರೆ ಪಕ್ಷಿಗಳ ರಕ್ಷಣೆ ಮತ್ತು ಸಂರಕ್ಷಣೆ ಈ ದಿನವನ್ನು ಆಚರಿಸುವ ಉದ್ದೇಶ. ಪರಾಗಸ್ಪರ್ಶ ಮತ್ತು ಕೀಟಗಳ ನಿರ್ವಹಣೆಯಲ್ಲಿ ಗುಬ್ಬಿಗಳ ಪಾತ್ರ ಬಹುದೊಡ್ಡದು. ಅವು ರೈತನಿಗೆ ಮಿತ್ರ ಆಗಿದ್ದವು ಅಂದರೂ ಕೂಡ ತಪ್ಪಲ್ಲ. ನಿಸರ್ಗದ ಸಮತೋಲನದಲ್ಲಿ ಗುಬ್ಬಿಗಳ ಪಾತ್ರ ಬಹುದೊಡ್ಡದು. ಗುಬ್ಬಿಗಳ ಸಂಖ್ಯೆ ಯಾಕೆ ಕಡಿಮೆ ಆಗ್ತಾ ಇದೆ ಅಂತ ನೋಡೋದಾದರೆ, ಮಾನವನ ಅತಿಯಾದ ಚಟುವಟಿಕೆಗಳಿಂದಾಗಿ ಪರಿಸರ ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ ಇವತ್ತು ಉಂಟಾಗ್ತಾ ಇದೆ. ಆಧುನಿಕ ಮನೆಗಳಲ್ಲಿ ಗುಬ್ಬಚ್ಚಿಗಳಿಗೆ ಗೂಡುಗಳನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮರಗಿಡಗಳನ್ನು ಸಹ ಕತ್ತರಿಸಿ ಬಿಲ್ಡಿಂಗ್ಗಳನ್ನು ನಾವು ಕಟ್ತಾ ಇದ್ದೀವಿ. ಗುಬ್ಬಿಗಳಿಗೆ ಗೂಡನ್ನು ಕಟ್ಟೋದಕ್ಕಾಗದೆ ಬಿಸಿಲು, ಮಳೆ, ಗಾಳಿಗಳಿಗೆ ತತ್ತರಿಸಿ ಅವು ಸತ್ತು ಹೋಗ್ತಾ ಇದ್ದಾವೆ. ಕಾಳುಗಳು ಮತ್ತು ಕೀಟಗಳು ಗುಬ್ಬಿಗಳ ಆಹಾರ. ಕೃಷಿಯಲ್ಲಿ ಮಿತಿಮೀರಿದ ಕೀಟನಾಶಕದ ಬಳಕೆಯಿಂದ ಈಗ ಕೀಟಗಳೂ ಇಲ್ಲ, ಕಾಳುಗಳೂ ಸಿಗ್ತಾ ಇಲ್ಲ. ಹೀಗಾಗಿ ಆಹಾರದ ಕೊರತೆಯಿಂದ ಕೂಡ ಗುಬ್ಬಿಗಳು ನಶಿಸಿ ಹೋಗ್ತಾ ಇದ್ದಾವೆ. ಮತ್ತು ಮೊಬೈಲ್ ಟವರ್ಗಳ ರೇಡಿಯೇಷನ್ನಿಂದಾಗಿ ಗುಬ್ಬಚ್ಚಿಗಳ ಜೀವಕ್ಕೆ ತುಂಬ ಮಾರಕವಾಗಿದೆ. ಪಾರಿವಾಳಗಳ ಸಂಖ್ಯೆ ಗಣನೀಯವಾಗಿ ಏರೋದ್ರಿಂದ ಗುಬ್ಬಚ್ಚಿಗಳು ನಗರದಿಂದ ತುಂಬ ದೂರ ಹೋಗ್ತಾ ಇದ್ದಾವೆ. ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಅಭಿನಯಿಸಿದಂತಹ 2.0 ಅನ್ನುವ ಚಲನಚಿತ್ರವನ್ನು ನೀವೆಲ್ಲ ನೋಡಲೇಬೇಕು. The world is not only for humans, ಅಂದರೆ ಈ ಜಗತ್ತು ಕೇವಲ ಮನುಷ್ಯರಿಗೆ ಮಾತ್ರ ಅಲ್ಲ, ಬೇರೆ ಜೀವಿಗಳಿಗೂ ಇದೆ. ಮತ್ತು ಮೊಬೈಲ್ ಟವರ್ಗಳ ರೇಡಿಯೇಷನ್ನಿಂದಾಗಿ ಪಕ್ಷಿಗಳ ಮೇಲೆ ಯಾವ ತರಹ ಪರಿಣಾಮ ಆಗ್ತಾ ಇದೆ, ಪಕ್ಷಿಗಳು ನಶಿಸಿ ಹೋಗ್ತಾ ಇವೆ ಅನ್ನೋದರ ಬಗ್ಗೆ ತುಂಬ ಅದ್ಭುತವಾಗಿ ಮೂಡಿಬಂದಂತಹ ಸಿನಿಮಾ ಇದು. ಗುಬ್ಬಚ್ಚಿ ದಿನವನ್ನು ಹೇಗೆ ಆಚರಣೆ ಮಾಡ್ತಾರೆ ಅಂದರೆ, ಪರಿಸರದಲ್ಲಿ ಗುಬ್ಬಚ್ಚಿಗಳ ಮಹತ್ವವನ್ನು ಸಾರುವಂತಹ ಜಾಗೃತಿ ಅಭಿಯಾನಗಳು ನಡೆಯುತ್ತವೆ. ಮತ್ತು ಗುಬ್ಬಿಗಳ ಬಗ್ಗೆ ಅದನ್ನು ಹೇಗೆ ರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮೆರವಣಿಗೆಗಳನ್ನು ಏರ್ಪಾಡು ಮಾಡ್ತಾರೆ. ಗುಬ್ಬಿಗಳ ಚಿತ್ರ ಬರೆಯುವುದು, ಅವುಗಳನ್ನು ಹೇಗೆ ರಕ್ಷಣೆ ಮಾಡಬೇಕು ಅನ್ನುವ ಪ್ರಬಂಧಗಳು ಮತ್ತು ಇತರೆ ಆದಂತಹ ಸ್ಪರ್ಧೆಗಳನ್ನು ಇಡ್ತಾರೆ. ಮಾಧ್ಯಮದೊಂದಿಗೆ ಚರ್ಚೆಗಳನ್ನು, ಸಂವಹನಗಳಂತಹ ವಿವಿಧ ರೀತಿಯ ಚಟುವಟಿಕೆಯನ್ನು ಇಡ್ತಾರೆ. ವರ್ಲ್ಡ್ ಗುಬ್ಬಚ್ಚಿ ಪ್ರಶಸ್ತಿಗಳನ್ನು ಸಹ ಕೊಟ್ಟು ಗುಬ್ಬಿಗಳ ಉಳಿವಿಗೆ ಹೋರಾಡುತ್ತಿರುವಂಥವರಿಗೆ ಪ್ರೋತ್ಸಾಹವನ್ನು ಕೊಡ್ತಾರೆ. ಗುಬ್ಬಚ್ಚಿಗಳನ್ನು ಉಳಿಸೋದಕ್ಕೆ ನಾವೇನು ಮಾಡಬೇಕು? ಗುಬ್ಬಚ್ಚಿಗಳಿಗೆ ಆಹಾರ ಮತ್ತು ನೀರನ್ನು ಬಾಲ್ಕನಿ ಮತ್ತು ಟೆರೇಸ್ಗಳ ಮೇಲೆ ಇಡಬೇಕು. ಮರಗಿಡಗಳನ್ನು ಕಡಿಯೋದನ್ನು ಕಡಿಮೆ ಮಾಡಬೇಕು, ಬೆಳೆಸೋದನ್ನು ಹೆಚ್ಚು ಮಾಡಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ಬೆಳೆದಿರುವಂತಹ ಗಿಡಗಳ ರೆಂಬೆಗಳಿಗೆ ನೀರು ತುಂಬಿದ ಮಡಕೆಗಳನ್ನು ನೇತು ಹಾಕಬೇಕು. ಗುಬ್ಬಿಗಳು ಮನೆಯಲ್ಲಿ ಗೂಡು ಕಟ್ಟಿದ್ರೆ ಅದನ್ನು ಅಪಶಕುನ ಅಂತ ದಯವಿಟ್ಟು ಗೂಡನ್ನು ನಾಶ ಮಾಡಬೇಡಿ. 2025ರ ವಿಶ್ವ ಗುಬ್ಬಚ್ಚಿಗಳ ದಿನದ ಘೋಷವಾಕ್ಯ ಪ್ರಕೃತಿಯ ಸಣ್ಣ ಸಂದೇಶವಾಹಕರಿಗೆ ಗೌರವ, a tribute to nature's tiny messengers. ಕೊನೆಯದಾಗಿ ಗುಬ್ಬಚ್ಚಿಯ ಬಗ್ಗೆ ಕೆಲವು ಆಸಕ್ತಿದಾಯಕ ಸಂಗತಿಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತೀನಿ. 50 ರಾಷ್ಟ್ರಗಳಲ್ಲಿ ಈ ಗುಬ್ಬಚ್ಚಿಯ ದಿನವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಜಗತ್ತಿನಲ್ಲಿ 26 ಜಾತಿಯ ಗುಬ್ಬಿಗಳಿವೆ ಮತ್ತು ಭಾರತದಲ್ಲಿ 6 ಜಾತಿಯ ಗುಬ್ಬಿಗಳಿವೆ. ನಮ್ಮ ಮನೆಯಲ್ಲಿ ವಾಸ ಮಾಡುವಂತಹ ಗುಬ್ಬಿಗಳಿಗೆ ಮನೆ ಗುಬ್ಬಿ ಅಂತ ಕರೀತಾರೆ. ಅದರ ಜೀವಿತಾವಧಿ 3 ವರ್ಷ. ದೆಹಲಿ ಮತ್ತು ಬಿಹಾರ್ ರಾಜ್ಯಗಳು ಗುಬ್ಬಚ್ಚಿಯನ್ನು ತಮ್ಮ ರಾಜ್ಯ ಪಕ್ಷಿಯನ್ನಾಗಿಯೇ ಘೋಷಣೆ ಮಾಡಿವೆ. ಸಾಮಾನ್ಯವಾಗಿ ಗುಬ್ಬಚ್ಚಿಯ ತೂಕ 25ರಿಂದ 40 ಗ್ರಾಂ, ಎತ್ತರ 16 ಸೆಂಟಿಮೀಟರ್, ಉದ್ದ 21 ಸೆಂಟಿಮೀಟರ್. ಸ್ನೇಹಿತರೆ, ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿ ನಾ ಈ ವಿಡಿಯೋವನ್ನು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಅದರ ಜೊತೆಗೆ ಗುಬ್ಬಚ್ಚಿಗಳನ್ನು ಉಳಿಸೋದಕ್ಕೆ ನಾವೆಲ್ಲರೂ ಸಂಕಲ್ಪ ಮಾಡೋಣ ಅಂತ ನಾನು ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಇಂತಹ ಸಣ್ಣ ಪ್ರಯತ್ನಗಳನ್ನು ಎನ್ಕರೇಜ್ ಮಾಡಿ. Thank you.